ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದೆಯಾ ವಿಡಿಯೋ? ಚೂರು ಕಳಿಸ್ಕೊಡಿ.
ನಗದು ಬಹುಮಾನ ಕವನ ಜೀವಿ, ಎಂಟನೇ ತರಗತಿ ವಿದ್ಯಾರ್ಥಿನಿ.
ಏನು ಗಲಾಟೆನಾ? ಯಾವ ಯಾವ ಏರಿಯಾದು?
ಈ ಬಹುಮಾನವನ್ನು ನಮ್ಮ ಶಾಲೆಯ
ಆ ಮಕ್ಕಳಲ್ಲಿ ಹೆಚ್ಚು ಶಾಲೆಯಕ್ಕಿಂತ ಹೆಚ್ಚಾಗಿ ನಾನು ಆ ಪ್ರತಿ ಪ್ರತಿದಿನ ಸಹ ಮನೆಯಲ್ಲಿ ಸಂಜೆ ಮತ್ತೆ ಬೆಳಿಗ್ಗೆ ವಿಶೇಷವಾಗಿ ಓದುತ್ತೇನೆ ಎಂಬ ನಾನು ಓದುತ್ತೇನೆ ಎಂಬ ಒಂದು ವಿನೂತನ ಕಾರ್ಯಕ್ರಮ ಈಗಾಗಲೇ ಅದನ್ನ ಪ್ರತಿ ನಾವು ಎಲ್ಲಾ ಶಿಕ್ಷಕರು ಪ್ರತಿ ಮನೆಗೆ ಭೇಟಿ ಕೊಟ್ಟು ಆ ಮಕ್ಕಳ ಮತ್ತೆ ಪೋಷಕರಿಗೆ ಈ ಒಂದು ಓದುವ ಅಭಿಯಾನವನ್ನ ಜಾಗೃತಿಯನ್ನ ಮೂಡಿಸಿದ್ದೇವೆ. ಹಾಗೆ ಆ ಒಂದು ದೃಷ್ಟಿಯಿಂದ ಈಗ ನಮ್ಮಲ್ಲಿ ಆ ಮಕ್ಕಳಿಗೆ ಕಾರ್ಡನ್ನ ವಿತರಣೆ ಮಾಡಿ ಪೋಷಕರಿಂದ ಕಾರಣವನ್ನ ಕೊಟ್ಟು ಆ ಮಗು ಪ್ರತಿದಿನ ಸಹಿಯನ್ನ ಮಾಡಿಸ್ಕೊಂಡು ಬರ್ತಾ ಇದೆ. ಹಾಗೆ ಯಾವ ಒಂದು ವಿನೂತನವಾದಂತ ಕಾರ್ಯಕ್ರಮ ಇದಕ್ಕೂ ಸಹ ನಮ್ಮ ಸಿ ಆರ್ ಪಿ ಮೇಡಮ್ ಇಲ್ಲೇ ಇದ್ದಾರೆ. ಬಹಳ ಚೆನ್ನಾಗಿದೆ ಈ ಒಂದು ಕಾರ್ಯಕ್ರಮ. ಆ, ನಮ್ಮಲ್ಲಿ ಮಕ್ಕಳು ಸಹ ಅದಕ್ಕೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಮತ್ತೆ ಇಲ್ಲಿ ಬಂದಿರತಕ್ಕಂತ ಎಲ್ಲ ಪೋಷಕರಿಗೂ ಸಹ ನಾನು ಈ ಮೂಲಕ ಮೂರನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಆ ಬಹಳ ಆ, ಹೆಚ್ಚು ಎಲ್ಲ ರೀತಿಯಲ್ಲೂ ಸಹಕರಿಸಿ ಮತ್ತೆ ತರಗತಿಯಲ್ಲಿ ವಿಶೇಷವಾಗಿ ಮಕ್ಕಳು ಆ ಶಿಕ್ಷಕರ ಒಂದು ಆ ಎಲ್ಲ ನಮ್ಮ ಮೇಡಮ್ ಶಿವಮ್ಮ ಮೇಡಮ್ ರವರು ಓದ್ತಾ ಇದ್ದಾರೆ. ಮಕ್ಕಳು ದಯಮಾಡಿ ಆ ತರಗತಿ ಮಕ್ಕಳು ಬಂದು ಬಹುಮಾನವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಇದೀಗ ತಾನೇ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯಾವುದೇ ಒಂದು ಶೈಕ್ಷಣಿಕ ಕಾರ್ಯಕ್ರಮ ನಡೆದರೂ ಸಹ ನಮ್ಮ ಮಹಾದೇವ ಸ್ವಾಮಿ ಸರ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕಾರ್ಯಕ್ರಮನೇ ಪ್ರಾರಂಭ ಆಗುತ್ತೆ. ವೇದಿಕೆಯಲ್ಲಿ ಎಲ್ಲ ಗೌರವಾನ್ವಿತ ಗಣ್ಯರಿದ್ದಾರೆ. ದಯಮಾಡಿ ಇನ್ನು ಐದೇ ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ದಯವಿಟ್ಟು ಯಾರು ಮಾತಾಡಬಾರ್ದು ಪ್ಲೀಸ್.
ಮೊದಲನೇದಾಗಿ ಚೆನ್ನಕೇಶವ ಶಿಕ್ಷಣ ಕ್ಷೇತ್ರ ವಲಯ ದಕ್ಷಿಣ ವಲಯದ C R P madam Lakshmi madam ಕೊಡಬೇಕಾಗಿ ವಿನಂತಿ. ಭವಾನಿ ನಾಲ್ಕನೇ ತರಗತಿ, ರಾಜು.
ಈ ಮಕ್ಕಳು ವಿಶೇಷ ನಿಮ್ಗೆ ವಿಶೇಷ ಬಹುಮಾನ ಇದನ್ನ ನಾಗರಾಜ ಸರ್ ಅವರು ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಪ್ರತಿ ಪೀರಿಯಡ್ ಅವನು ಏನು ನಾನು ಬರ್ಕೊಟ್ಟಿರೋ ಹತ್ತು ನಿಮಿಷದಲ್ಲಿ ಬರೆದು ತೋರಿಸ್ತಾನೆ. ತುಂಬಾ ಚೂಟಿಯಾಗಿದ್ದಾನೆ. ಶ್ರೀರಾಜ್ಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಇದುವರೆಗೂ ಬಹುಮಾನವನ್ನು ವಿತರಣೆ ಮಾಡಿಕೊಟ್ಟಂತ ಎಲ್ಲ ಧನ್ಯವಾದಗಳು ಮೇಡಮ್, thank you.
ಅಂದ್ರೆ ನಾವೆಲ್ಲರೂ ಇದು ವಿದ್ಯೆಗೆ ಬ- ವಿದ್ಯಾಭ್ಯಾಸ ಮಾಡಕ್ ಬಂದಿದ್ದೀವಿ. ವಿದ್ಯಾಭ್ಯಾಸ ಅಂದ್ರೆ education from first standard to tenth standard. ಆಮೇಲೆ ಪಿ ಯು ಸಿನವರು ಇಲ್ಲಿದ್ದಾರೆ ಎಜುಕೇಶನ್. ಸೊ ನಾನು ನಿಮಗೆಲ್ಲ ಒಂದು ಕ್ಯಾಲೆಂಡರ್ ಕೊಟ್ಟಿದ್ದಾರೆ, ಅದರಲ್ಲಿ ಕೆಳಗೆ ರಾಮಾನುಜರ ಕತೆ ಇದೆ. ಅವ್ರದ್ದು ಒಂದು ಕತೆ ಹೇಳ್ತೀನಿ. ಇದೇ ಮುಂದಕ್ಕೆ ಅವ್ರು ಲಕ್ಷ್ಮೀ ಮೇಡಮ್ ಹೇಳಿದ್ದಾನೆ. ಅವರು ಪಾಠ ಮಾಡ್ತಾ ಇರುವಾಗ ಒಬ್ಬ ವಿದ್ಯಾರ್ಥಿ ಲೇಟಾಗಿ ಬರ್ತಾನೆ. ಅದಕ್ಕೆ ಅವ್ರು ಕೇಳ ಅವ್ರು ಏನು ಕೇಳೋಕ್ ಹೋಗೋದಿಲ್ಲ. ಅವ್ರು ಹೇಳ್ತಾರೆ, ಲೇಟಾಗಿ ಯಾಕೆ ಬಂದ್ಯಾ ಅಂತ ಕೇಳೋಕೆ ಅವ್ರು ಆ ಪ್ರಶ್ನಾರ್ಥಕ ಚಿಹ್ನೆ ಇರತ್ತೆ ಅವ್ರ ಮೈಂಡಲ್ಲಿ. ಆವಾಗ ವಿದ್ಯಾರ್ಥಿ ಹೇಳ್ತಾರೆ, ನಾನು ಆ ಉತ್ತರಿಸೋದ್ ಮೊದಲು ನೀವು ಹೇಳಿ, ನೀವು ಹೇಳಿಕೊಡುತ್ತಿರುವ ವಿದ್ಯಾಭ್ಯಾಸದಿಂದ ನನ್ನ ಜೀವನ ಇದಾಗತ್ತಾ, ನನ್ನ ಜೀವನಕ್ಕೆ ಬೇಕಾದ್ದನ್ನು ನಾ ಮಾಡ್ಕೊಳ್ತೀನ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಆ ವಿದ್ಯಾಭ್ಯಾಸದಿಂದ ಜೀವನ ಶೈಲಿ ನೀವು ಮಾಡ್ಕೊಳಕ್ಕಾಗಲ್ಲ, ನಮ್ಗೇನು ಇದಾಗಲ್ಲ. ಆ ವಿದ್ಯಾಭ್ಯಾಸದಿಂದ ನಿಮ್ಗೆ ಜ್ಞಾನ ಬರುತ್ತೆ, ಅದು ನಾಲೆಡ್ಜ್, ಜ್ಞಾನ. ಆ ವಿದ್ಯಾಭ್ಯಾಸದಿಂದ ಬರೀ ಜ್ಞಾನ ಬರುತ್ತೆ. ಆ ಜ್ಞಾನನ ನಾವು ಯುಟಿಲೈಸ್ ಮಾಡ್ಕೋಬೇಕು. ಏಕೆ ಇಲ್ಲಿ ಇವಾಗ ಎಲ್ಲ ಏನಾಗಿದೆ, ವಿದ್ಯಾಭ್ಯಾಸ ತೆಗೆದುಕೊಂಡು ನಮ್ಗೆ ಎಷ್ಟು ಅಂಕ ಬರುತ್ತೆ ಅಂತ ನಾನು ರಚನಾ ಮೇಡಮ್, ಮಂಜು ಮೇಡಮ್ ಅವ್ರ ಹತ್ರ ಮಾತಾಡ್ತಾ ಇದ್ದೆ ಬರೋಕ್ ಮುಂಚೆ ಇಲ್ಲಿ ಕೆಳಗಡೆ ಕೂತ್ಕೊಂಡು. ಇವಾಗ ಎಲ್ಲರೂ ನಮ್ಗೆ ಎಷ್ಟು ಮಾರ್ಕ್ ಬರುತ್ತೆ, ಎಲ್ಲಿ ಬರುತ್ತೆ, ಇಂಜಿನಿಯರಿಂಗ್ ಹೋಗ್ತೀವಾ, ಮೆಡಿಕಲ್ಗೆ ಹೋಗ್ತೀವಾ, ಎಲ್ಲಿ ಹೋಗ್ತೀವಾ, ಎಷ್ಟು ಸಂಪಾದಿಸ್ತೀವಿ ಅಂತ ಬರ್ತೀವಿ. ಅದು ಇಂಪಾರ್ಟೆಂಟ್ ಅಲ್ಲ ನಮ್ಗೆ. ನಮಗೆ ಎಷ್ಟು ಜ್ಞಾನ ಇರುತ್ತೆ ಅಂತ. ಆ ಜ್ಞಾನವನ್ನು ನಾವು ಗಳಿಸಿದ್ರೆ ಆದ್ರೆ ನಾವು ಇಷ್ಟು ವಯಸ್ಸಾದ್ರೇನು ನನಗೆ ನಾವು ಇದ್ರಲ್ಲಿ ಇರ್ಬೋದು, ಇಲ್ಲದೇ ಇದ್ರೆ ನಾವು ಐವತ್ತೆಂಟು ವಯಸ್ಸಿಗೆ ರಿಟೈರ್. ಅದಕ್ಕೆ ಆ ಜ್ಞಾನ ಮಾಡ್ಬೇಕು. ಆ ಭಿಕ್ಷುಕನಿಗೆ ಜ್ಞಾನ ಇತ್ತು, ವಿದ್ಯಾಭ್ಯಾಸ ಇಂಪಾರ್ಟೆಂಟ್ ಇಲ್ಲ. ಅದರಿಂದ ಅವ್ರು ರಾಜ್ಯಭಾರ ಮಾಡ್ದ, ರಾಜ್ಯಭಾರ ಮಾಡ್ದ, ಇದ್ ಮಾಡ್ದ. ಆ ಜ್ಞಾನವನ್ನು ನೀವೆಲ್ಲ ಆ, ತ- ತಗೋಬೇಕು ಅಂದ್ರೆ.
ಸಾಂಸ್ಕೃತಿಕ ನಗರಿ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಶ್ರೀಕಾಂತ ವಿದ್ಯಾಸಂಸ್ಥೆ ಒಂದೆಡೆ ನಾಡದೇವತೆ ಚಾಮುಂಡೇಶ್ವರಿಯ ಶ್ರೀರಕ್ಷೆಯೊಂದಿಗೆ ಹಾಗೂ ಶ್ರೀ ಶಾರದಾ ದೇವಿಯ ಒಂದು ಸಾ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ, ಈ ಶಾಲೆ ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಇವತ್ತು ಈ ಶಾಲೆಯಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ ಶಿಕ್ಷಕ ವೃಂದ ಮತ್ತು ಸಂಸ್ಕೃತ ಪಾಠಶಾ ವಿದ್ಯಾಶಾಲೆ ಹಾಗೂ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ಎಲ್ಲರ ಒಂದು ಸಮ್ಮುಖದಲ್ಲಿ ಮತ್ತು ಪ್ರಾಥಮಿಕ ಶಿಕ್ಷಣ ಸಂಸ್ಥೆ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ವಿದ್ಯಾಸಂಸ್ಥೆಗೆ ಮೈಸೂರು ದಕ್ಷಿಣ ವಲಯ ಬಿ ಒ ಕಚೇರಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಚಟುವಟಿಕೆ, ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಪಾಠದ ಅಭಿವೃದ್ಧಿಯ ಬಗ್ಗೆ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟ?
ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ಜೀವನದ ಅವಿಭಾಜ್ಯ ಅಂಗವಾಗಿದೆ. ಯಾಕೆಂದರೆ ಪಠ್ಯ ವಿಷಯಕ್ಕೆ ಪೂರಕವಾಗಿ ಸಹಪಠ್ಯ ವಿಷಯಗಳಿದೆ. ಆದರೆ ಸಹಪಠ್ಯ ವಿಷಯಗಳು ಆ ಪಠ್ಯದ ಜೊತೆ ಜೊತೆಯಲ್ಲೇ ಸಾಗಿದರೆ ಉತ್ತಮ. ಪಠ್ಯ ವಿಷಯದಲ್ಲೂ ಕೂಡ ಶಾಲೆ ಉನ್ ಉನ್ ಅತ್ಯುನ್ನತ ಪ್ರಗತಿಯನ್ನು ಸಾಧಿಸ್ತಾ ಇದೆ. ಯಾಕೆಂದರೆ ಎಸ್ ಎಲ್ ಸಿ ಫಲಿತಾಂಶ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಶಿಕ್ಷಕರು ಸಾಕಷ್ಟು ಪರಿಣಿತಿಯನ್ನು ಹೊಂದಿದ್ದಾರೆ, ವೃತ್ತಿಬದ್ಧತೆ ಇದೆ ಮತ್ತು ಅವರು ಸಾಕಷ್ಟು ಪರಿಶ್ರಮದೊಂದಿಗೆ ತ್ರಿವಿಕ್ರಮ ಛಲದೊಂದಿಗೆ ಅವರು ಒಂದು ವಿದ್ಯಾರ್ಥಿಗಳನ್ನ ಒಂದು ಪ್ರಗತಿಯತ್ತ ಕೊಂಡೊಯ್ಯೋದಕ್ಕೆ ಅವರು ಸ್ಪೆಷಲ್ ಕ್ಲಾಸ್ಗಳಾಗಿರ್ಬೋದು ಮತ್ತು ಅನೇಕ ಕಾರ್ಯಕ್ರಮಗಳ ಮೂಲಕ, ಪ್ರಾಯೋಗಿಕ ತರಗತಿಗಳ ಮೂಲಕ, ವಿಶೇಷ ಪರಿಣಿತರಿಂದ ಒಂದು ಬೋಧನೆ ಕೊಡಿಸೋದ್ರ ಮೂಲಕ ಇರ್ಬೋದು, ಈ ಒಂದು ಕಾರ್ಯಕ್ರಮವನ್ನು ನಡೆಸಿ ಒಂದು ಶಾಲಾ ಪ್ರಗತಿಯತ್ತ ಉನ್ನತಿಯತ್ತ ದಾಪುಗಾಲಾಗ್ತಾ ಇದ್ದಾರೆ.
ತಮ್ಮ ಹೆಸರು madam?
Lakshmi C R P, Kanakagiri.
ಇಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶ್ರೀಕಾಂತ ಬಾಲಿಕಾ ಪ್ರೌಢಶಾಲೆ, ಸಂಸ್ಕೃತ ಪಾಠಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಆಡಳಿತ ಮಂಡಳಿಯವರ ಮಾರ್ಗದರ್ಶನವೂ ಸಹ ಇದೆ. ನಮ್ಮ ಕಾರ್ಯದರ್ಶಿಗಳು ಕೂಡ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಕನಕಗಿರಿ ಕ್ಲಸ್ಟರ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ದಕ್ಷಿಣ ವಲಯ ಇಲ್ಲಿನ C R P Lakshmi madam ಅವರು ಲ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಆಗಮಿಸಿ ಮಕ್ಕಳಿಗೆ ಕಥೆಯ ಮೂಲಕ ಹೇಗೆ ವಿದ್ಯಾಭ್ಯಾಸದಲ್ಲಿ ನಾವು ಛಲ ಬಿಡದೆ ನಾವು ಮುಂದಕ್ಕೆ ಹೋಗಬೇಕು, ನಾವು ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನೋ ಮಾತನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೂ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿದ್ದಂತಹ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ರಘು ಸರ್ ಕೂಡ ಕೇವಲ ಮಾರ್ಕ್ಸ್ ತೆಗೆಯೋದು ಮಾತ್ರ ಮುಖ್ಯ ಅಲ್ಲ, ಮಕ್ಕಳು ಜ್ಞಾನಾಭಿವೃದ್ಧಿಯನ್ನು ಮಾಡಿಕೊಂಡು ಮುಂದಕ್ಕೆ ಚಲಿಸಬೇಕು, ಮುಂದಕ್ಕೆ ಜೀವನದಲ್ಲಿ ಆ ಉತ್ತಮ ಪಥವನ್ನು ತುಳಿತಾ ಹೋಗಬೇಕು ಅನ್ನುವಂತಹ ವಿಷಯವನ್ನು ಕೂಡ ನಮಗೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು.
ನಿಮ್ಮ ಹೆಸರು?
ಗಾಯತ್ರಿ ಮುಖ್ಯ.